ಒಕ್ಕಲಿಗರ ಅವಹೇಳನ ಮಾಡಿರುವ ಸೀತಾರಾಮನನ್ನು ಬಂಧಿಸುವಂತೆ ಬೃಹತ್ ಪ್ರತಿಭಟನೆ ನಡೆಸಲಾಯಿತು ಹೆಚ್ ಡಿ ಪಟ್ಟಣದ ಗದ್ದಿಗೆ ವೃತ್ತದಿಂದ ಆರಂಭಗೊಂಡ ಮೆರವಣಿಗೆಯ ಉದ್ದಕ್ಕೂ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದರು ಜಿವಿ ಸೀತಾರಾಮ್ ಅಣುಕು ಶವಯಾತ್ರೆ ನಡೆಸಿದ ಪ್ರತಿಭಟನಾಕಾರರು ಮೇಟಿ ವೃತ್ತದ ಬಳಿ ಜಿವಿ ಸೀತಾರಾಮ್ ಪ್ರತಿಕೃತಿಯನ್ನು ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು ಈ ಪ್ರತಿಭಟನೆ ಉದ್ದೇಶಿಸಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಮಾತನಾಡಿ ಬೆಂಗಳೂರು ಕಟ್ಟಿದ ಕೆಂಪೇಗೌಡ ಹಾಗೂ ರಾಷ್ಟ್ರಗೀತೆ ಬರೆದ ಕುವೆಂಪು ಕರ್ನಾಟಕದ ಮುಖ್ಯಮಂತ್ರಿ ದೇಶದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿರುವ ಒಕ್ಕಲಿಗ ಜನಾಂಗವನ್ನು ನಿಂದಿಸಿರುವ ಕಾಂಗ್ರೆಸ್ ಮುಖಂಡ ಜಿವಿ ಸೀತಾರಾಮ್ನನ್ನು ಗಡೀಪಾರು ಮಾಡಬೇಕು ಯಾಕೆಂದರೆ ಜಿವಿ ಸೀತಾರಾಮ್ ಎಂಬುವವನು ದೂರವಾಣಿಯಲ್ಲಿ ಮಾತನಾಡುವ ವೇಳೆ ಒಕ್ಕಲಿಗ ಜನಾಂಗವನ್ನು ಅವಮಾನಿಸಿ ಅವಹೆಚ್ಚ ಶಬ್ದ ಬಳಸಿ ನಮ್ಮ ಸಮುದಾಯಕ್ಕೆ ಅಪಮಾನ ಮಾಡಿದ್ದಾನೆ ಆದ್ದರಿಂದ ಅವನ ಮೇಲೆ ಮೊಕದ್ದಮೆ ದಾಖಲಿಸಿ ಆತನನ್ನ ಬಂಧಿಸಬೇಕು ಎಂದು ಆಗ್ರಹಿಸಿದರು ಪಟ್ಟಣದ ಗದ್ದಿಗೆ ಸರ್ಕಲ್ನಿಂದ ಮೆರವಣಿಗೆ ಹೊರಟು ನೂರಾರು ಸಂಖ್ಯೆಯಲ್ಲಿ ಜಮಾವಣೆಗೊಂಡ ಪರಿಣಾಮ ಕೆಲಕಾಲ ಸಂಚಾರ ಅಸ್ತವ್ಯಸ್ತವಾಗಿತ್ತು ಡಿವೈಎಸ್ಪಿ ಗೋಪಾಲಕೃಷ್ಣ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಭದ್ರತೆ ಕೈಗೊಳ್ಳಲಾಗಿತ್ತು ಇಡೀ ಸಮಾಜವನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಿದಾರೆ ನಾನು ಈ ಸೀತಾರಾಮ ಕೋಟೆ ತಾಲೂಕಿನ ಬಗ್ಗೆ ನಾನು ಎರಡು ತಿಂಗಳಿಂದ ಹೋಗಿದ್ದೆ ತಾರಕ ಇದೆ ಹೆಬ್ಬಾಳೆ ಇದೆ ನಾಲ್ಕು ಡ್ಯಾಮ್ ಇರುವಂತ ಇಡೀ ದೇಶದಲ್ಲಿ ಯಾವ ತಾಲೂಕು ಇಲ್ಲ ಈ ನಾಲ್ಕು ತಾಲೂಕಲ್ಲಿರುವಂತಹ ಕಬಿನಿ ಇರ್ಬೋದು ನುಗು ಇರ್ಬೋದು ತಾರಕ ಇರ್ಬೋದು ಹೆಬ್ಬಾಳೆ ಇರ್ಬೋದು ಆದ್ರೆ ಏನು ಕಟ್ಟೆಗಳನ್ನು ಕಟ್ಟಬೇಕಾದ್ರೆ ಆ ಅಣೆಕಟ್ಟೆಗಳನ್ನು ಕಟ್ಟಬೇಕಾದ್ರೆ ಭೂ ಸ್ವಾಧೀನವನ್ನು ಮಾಡಿದ್ರು ಆ ಭೂ ಸ್ವಾಧೀನವನ್ನು ಮಾಡಿದಂತಹ ಸಂದರ್ಭದಲ್ಲಿ ಹೈ ಫ್ಲಡ್ ಲೆವೆಲ್ ಅಂತ ಹೆಚ್ ಎಫ್ ಎಲ್ ಅಂತ ಅದನ್ನು ಕೂಡ ಏನ್ ಮಾಡಿದ್ರು ಜಾಸ್ತಿ ಉಕ್ಕಿದ್ರೆ ಎಲ್ಲಿವರೆಗೂ ಬರ್ಬೋದು ಅಂತ ಅದನ್ನು ಕೂಡ ಮಾರ್ಕ್ ಮಾಡಿ ಕಾವೇರಿ ನೀರಾವರಿ ನಿಗಮದವರು ಅದು ಮಾರ್ಕ್ ಮಾಡಿ ಆ ಜಮೀನನ್ನು ಸ್ವಾಧೀನ ಪಡಿಸ್ಕೊಂಡ್ರು ಇವತ್ತು ಇದೇ ಕಬಿನಿ ಡ್ಯಾಮ್ ಅನ್ನ ಕಟ್ಟಬೇಕಾದ್ರೂ ಕೂಡ ಕೆಂಚೇಗೌಡರು ಅವರ ಜಮೀನಿಗೂ ಕೂಡ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಮೂರುವರೆ ರೂಪಾಯಿ ಅವರಿಗೂ ಕೂಡ ಪರಿಹಾರವನ್ನು ಕೊಟ್ಟರೆ ಕೆಂಚೇಗೌಡರು ನನಗೆ ಪರಿಹಾರ ಬೇಡ ಇಡೀ ಊರಿಗೆ ಒಳ್ಳೇದಾಗಬೇಕು ರಾಜ್ಯಕ್ಕೆ ಒಳ್ಳೇದಾಗಬೇಕು ಅಂತ ಹೇಳಿ ಆ ಪರಿಹಾರ ವಾಪಸ್ ಕೊಟ್ಟು ದಾನ ಪತ್ರವನ್ನು ಕಾವೇರಿ ನೀರಾವರಿ ನಿಗಮಕ್ಕೆ ಬರ್ಕೊಟ್ರು ಆದ್ರೆ ನಿಮ್ಮಲ್ಲಿ ಹೋಗಿ ದಿಶಾಂಕ ಮ್ಯಾಪ್ ಅಲ್ಲಿ ಅಲ್ಲಿ ಹೋಗಿ ನಿಮ್ದು ಜಾಗಕ್ಕೆ ಹೋಗಿ ನಿಂತ್ಕೊಂಡ್ರೆ ಆ ಭೂಮಿ ಯಾರು ಅಂತ ಬರುತ್ತೆ ಅಂತಂದ್ರೆ ಕಾವೇರಿ ನೀರಾವರಿ ನಿಗಮಕ್ಕೆ ಸೇರಿದ್ದು ಅಂತ ಈ ಸೀತಾರಾಮ ಸೇರಿದ್ರು ಇವನತ್ರ ಇರೋದು ಒಂದ್ ಎಕ್ರ ಒಂಬತ್ತು ಒಂದ್ ಟಿ ಸಿ ಇರೋದು ತಹಸೀಲ್ದಾರ್ ಎಲ್ಲಿದ್ರೆ ನೀವು ಕೇಳಿಸ್ಕೋಬೇಕು ಇದು ಕಾನೂನು ಕ್ರಮ ಆಗಬೇಕು ಈ ಸೀತಾರಾಮನಿಂದಾಗಿ ಈ ಹೆಚ್ಡೇ ಕೋಟೆ ತಾಲೂಕಲ್ಲಿ ಏನು ಸರ್ಕಾರಿ ಭೂಮಿ ಸಹ ಏನು ಹಿಂದೆ ಕಾವೇರಿ ನೀರಾವರಿ ನಿಗಮದ ಸ್ವಾಧೀನ ಮಾಡಿದಕ್ಕೆ ಹೊಸದಾಗಿ ಆರ್ ಟಿ ಸಿ ಕೂರಿಸ್ತಾ ದೊಡ್ಡ ದಂಧೆ ನಡೀತಾ ಇದೆ ಆ ದಂಧೆನೂ ಕೂಡ ನಿಲ್ಲಬೇಕು ಎಕರೆ ಜಮೀನನ್ನು ಕೊಟ್ಟಿರೋದು ಕೆಂಚೇಗೌಡರು ಸೀತಾರಾಮ್ ಏನೋ ಡಾಕ್ಟರ್ ಮಹಾದೇವಪ್ಪನವರು ಆ ನಮ್ಮ ಕಾವೇರಿ ಕಾವೇರಿಗೆ ಕನ್ನಂ ಮಾಡಿ ಕಟ್ಟೆ ಕಟ್ಟಿ ಈ ಮಹಾದೇವಪ್ಪನವರು ಸಿದ್ದರಾಮಯ್ಯ ಶಿಕ್ಷಣ ಕೊಡುವಂತ ಮೈಸೂರು ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡಿ ಅನ್ನ ಕೊಟ್ಟಂತರು ವಿದ್ಯೆ ಕೊಟ್ಟಂತ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಕಟ್ಟಿದಂತ ಕನ್ನಂಬಾಡಿ ಕಟ್ಟೆಯನ್ನೇ ಟಿಪ್ಪು ಸುಲ್ತಾನ್ ಅಡಿಗಲ್ಲಿ ಇಟ್ಟ ಹೇಳುವಂತಹ ನೀವು ಸೀತಾರಾಮನ್ ಲೆಟರ್ ಕೊಟ್ಟು ಕೆಂಚಗೌಡ್ರ ಜಮೀನನ್ನ ಇವ್ರಿಗೆ ಪರ್ಕೊಡಿ ಅಂತ ಹೇಳ್ತಿದ್ದೀರಾ ಡಾಕ್ಟರ್ ಮಾಧೇವತ್ನವ್ರೆ ಸೀತಾರಾಮ್ ಕೆಂಚಗೋಡ್ ಕೊಟ್ಟಿದಾಗ ಅಂತ ಇದೆ পিতৃ ಆಸ್ತಿ ಯಾರಿ ಬರುತ್ತೆ ನಿಮ್ಮ ಅಜ್ಜನ ಆಸ್ತಿ ಮೊಮ್ಮಕ್ಕಳಿಗೆ ಕೊರುತ್ತೆ ರೈಟ್ಫುಲ್ ಆಗಿ ಮಗನ ಬರುತ್ತೆ ಮೊಮ್ಮಗನ ಬರುತ್ತೆ ಸಂಸಾರ ಕುಟುಂಬಕ್ಕೆ ಸೇರಿದವ್ ನಾವು सीतारामو ಸಂಸಾರ ಮಗನ ಮೊಮ್ಮಗನ ನಾವು ಹೆಂಗಾಗಿ ಕೊಡ್ತೀವಿ ನೀವು ಮಾಧವಪುರ ಲೈಬ್ರರಿ ಕೊಡ್ತಾರೆ तहसीलदार ಅವರು ಅಲ್ಲಿ ಹೋಗಿ ಆ ಸ್ಪಾರ್ಟಿಗೆ ಬಂದು ದಿಶಾಂಕ ದिशाಂತ ಆಪ್ ಅಲ್ಲಿ ಓಪನ್ ಮಾಡಿದ್ರೆ ಕಾವೇರಿ ನೀರಾವರಿ ನಿಗಮ ತಂದು ಗೊತ್ತಾಗುತ್ತೆ ಇಡೀ ಹೆಚ್ ಡಿ ಕೋಟೆ ತಾಲೂಕಿನಲ್ಲಿ ಸರ್ಕಾರಿ ಭೂಮಿ ಸ್ವಾಧೀನ ಮಾಡಿಕೊಂಡು ಪರಿಹಾರ ಕೂಡ ಇವತ್ತು ಹೊಸದಾಗಿ ಆರ್ ಟಿ ಸಿ ಕೂರಿಸಿ ದೊಡ್ಡ ದಂಧೆ ನಡೀತಾ ಇದೆ ಹೆಚ್ ಡಿ ಕೋಟೆ ತಾಲೂಕ್ ಈ ನಾಲ್ಕು ಡ್ಯಾಮ್ ನಲ್ಲಿ ಮುಳುಗಡೆ ಆಗಿರುವಂತಹ ಭೂಮಿಗೂ ಕೂಡ ಹೊಸ ಆರ್ಟಿ ಸಿ ಕೂರಿಸುವಂತಹ ದಂಧೆ ನಡೀತಾ ಇದೆ ಆ ದಂಧೆಯ ಲಾಭ ಪಡೆಯ ಬಂದಿರೋನು ಈ ಸೀತಾರಾಮು ಅವರಿಗೆ ಆಶೀರ್ವಾದ ಮಾಡೋದು ಡಾಕ್ಟರ್ ಮಹದೇವಪ್ಪ ಇದನ್ನ ಕೋಟೆ ತಾಲೂಕಿನ ಎಲ್ಲ ಎಲ್ಲ ರೈತರು ಯಾರ್ಯಾರ ಹಿಂದೆ ಈ ನಾಲ್ಕು ಡಾಮ್ ಕಟ್ಟಬೇಕಾದ್ರೆ ಭೂಮಿ ಕೊಟ್ಟಿದ್ರೆ ನೀವ್ ಎಚ್ಚೆತ್ಕೊಳ್ಬೇಕು ಇವಾಗ ಇದು ಬರೀ ಕೆಂಚೇಗೌಡರ ಜಮೀನು ಅದನ್ನು ಸೀತಾರಾಮನ್ ಒಂದು ವಿಚಾರ ಅಲ್ಲ ಇದು ಇಡೀ ಹೆಚ್ ಡಿ ಕೋಟೆ ಜಾಗೃತಿ ರಾಜಕಾರಣಿಗಳು ಮತ್ತು ಅವ್ರ ಚೇಲಗಳು ಅವರ ಆಶೀರ್ವಾದ ಮಾತ್ರ ಎಲ್ಲಾ ಕಡೆ ಭೂಮಿ ಕಬ್ಜಾ ಮಾಡ್ತಾ ಇದಾರೆ ಅದನ್ನ ತಡೆಯುವಂತ ಕೆಲಸವನ್ನು ಕೂಡ ನಮ್ಮ ಹೆಚ್ ಡಿ ಕೋಟೆ ತಾಲೂಕಿನ ರೈತ ಬಂಧುಗಳು ಮಾಡಬೇಕು ಒಕ್ಕಲಿಗರ ಸಂಘ ಕರೆ ನೀಡಿದ್ದ ಪ್ರತಿಭಟನೆಗೆ ಕೋಟೆ ಸರಗೂರು ತಾಲೂಕಿನ ಗ್ರಾಮಗಳ ಸಮುದಾಯದ ಜನರು ಭಾಗವಹಿಸಿದ್ದರು